ಚಿತ್ರದುರ್ಗದ ಗಾಂಧಿ ವೃತ್ತದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ಅಭಿಯಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಗುರುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯಗಳ ದುರುಪಯೋಗ ತಡೆ ದಿನಾಚರಣೆ ಹಿನ್ನೆಲೆ ಈ ಒಂದು ಜಾಗೃತಿ ಅಭಿಯಾನ ಜಾಥಾವನ್ನು ಹಮ್ಮಿಕೊಂಡಿದ್ದು, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರು ಅವರು ಆಗಮಿಸಿ ಹಸಿರು ನಿಶಾನೆ ತೋರಿಸುವ ಮೂಲಕ ಜಾಥಾಕ್ಕೆ ಚಾಲನೆ ನೀಡಿದರು. ಇನ್ನು ಗಾಂಧಿ ವೃತ್ತ, ಎಸ್ಬಿಎಂ ವೃತ್ತ, ಪ್ರವಾಸಿ ಮಂದಿರ ಮುಖಾಂತರವಾಗಿ ಓಬವ್ವ ವೃತ್ತ ತಲುಪಿ ಜಾಥಾವು ಅಂತ್ಯಗೊಂಡಿದ್ದು, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಬೇಡ ಬೇಡ ಗಾಂಜಾ ಬೇಡ, ಗಾಂಜಾದಿಂದ ಜೀವನ ಹಾಳು, ನಶೆಯ ಹಾದಿ ನರಕದ ಹಾದಿ ಸೇರಿದಂತೆ ನಶೆ ಮುಕ್ತ ನಿರ್ಮಾಣದ ಕುರಿತು ಭಿತ್ತಿಪತ್ರಗಳನ್ನು ಪ್ರದರ್ಶಿಸುವ ಮೂಲಕ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಅಷ್ಟೇ ಅಲ್ಲದೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ನಶೆ ಮುಕ್ತ ಘೋಷಣೆಗಳನ್ನು ಕೂಗಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಸಹ ಮೂಡಿಸಿದರು. ಇದೇ ವೇಳೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ನಶೆ ಮುಕ್ತ ನಿರ್ಮಾಣ ಮತ್ತು ಮಾದಕ ದ್ರವ್ಯಗಳ ಸೇವಿಸದಂತೆ, ಗಾಂಜಾ ಸೇವನೆ ಮಾಡದಂತೆ ಪ್ರತಿಜ್ಞಾ ವಿಧಿ ಸಹ ಬೋಧಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕುಮಾರಸ್ವಾಮಿ, ಡಿವೈಎಸ್ಪಿ ದಿನಕರ್, ಜಿಲ್ಲಾ ಪೊಲೀಸ್ ಇಲಾಖೆಯ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು.
ಗಮನ ಕೊಡೋದು. ಕಾಣಿಸೋದಿಲ್ಲ ನಿಲ್ಲಿಸ್ತಾ ಇರೋದು. ಬೇಡ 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 ಬೇಡ. ಬೇಡ ಬೇಡ. ನಶೆಯ ಹಾದಿ ನರಕದ ಹಾದಿ, ನಶೆಯ ಹಾದಿ, ನಶೆಯ ಹಾದಿ, ನಶೆಯ ಹಾದಿ. ತಂದೆ ತಾಯಿಗೆ ಒಳ್ಳೆಯವರ ಮಕ್ಕಳಾಗಿ, ತಂದೆ ತಾಯಿಗೆ, ತಂದೆ ತಾಯಿಗೆ.
ಯಾವುದೇ ವಾದಕ ಮಾದಕ ವಸ್ತುಗಳ ಅಮಲಿಗೆ ಗುರಿಯಾಗದೆ ಆರೋಗ್ಯಕರವಾಗಿ ನೈತಿಕ ಮಾದಕ ವಸ್ತು ಮುಕ್ತ ಜೀವನವನ್ನು ಆಯ್ಕೆ ಮಾಡುತ್ತೇನೆ. ಯಾವುದೇ ಸಾಮೂಹಿಕ ಒತ್ತಡಕ್ಕೆ ಮಣಿದು ಈ ದುಶ್ಚಟಗಳಿಂದ ನನ್ನನ್ನು ದೂರವಿರಿಸಿಕೊಂಡು ನನ್ನ ಹಾಗೂ ನನ್ನ ಕುಟುಂಬದವರಿಗೆ ಆರ್ಥಿಕ, ಆರೋಗ್ಯ ಮತ್ತು ಮಾದಕ ವಸ್ತುಗಳ ಮಾರಾಟ, ಸೇವನೆ, ಚಟುವಟಿಕೆ ಕಂಡುಬಂದಲ್ಲಿ ಡ್ರಗ್ಸ್.